ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನನಗೊಬ್ರು ಕಮೆಂಟ್ ಮೂಲಕ ಕೇಳಿದ್ರು, ಏಕಾದಶಿ ದಿನ ಸಂಕಲ್ಪ ಮಾಡ್ಕೊಳ್ಳೋದು ಹೇಗೆ ತಿಳಿಸ್ಕೊಡಿ ಅಂತ. ಅದ್ರ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಏಕಾದಶಿ ದಿನ ಮಾತ್ರ ಅಲ್ಲ, ಅಥವಾ ಗುರುವಾರ ರಾಯರಿಗೆ ವಿಶೇಷವಾಗಿ ಮನೆಗಳಲ್ಲಿ ಸೇವೆನ ಸಲ್ಲಿಸ್ತೀವಿ ಆ ದಿನ ಅಂತ ಮಾತ್ರ ಅಲ್ಲ, ಮನೇಲಿ ಯಾವುದೇ ಹಬ್ಬ ಹರಿದಿನ ವಿಶೇಷವಾದ ಪೂಜೆ ಹೋಮ ಹವನಗಳು ಆದಾಗ ಮೊದಲು ನಾವು ಸಂಕಲ್ಪ ಮಾಡಿಕೊಂಡು ನಂತರ ಪೂಜೆನ ಭಗವಂತನಿಗೆ ಸಲ್ಲಿಸಬೇಕು. ಸಂಕಲ್ಪ ಅಂತ ಅಂದಾಗ ಎರಡು ರೀತಿ ಇರುತ್ತೆ. ಒಂದು ನಮಗೋಸ್ಕರ ಅಥವಾ ನಮ್ಮ ಕುಟುಂಬದವ್ರಿಗೋಸ್ಕರ ಬೇಡ್ಕೊಳ್ಳುವಂಥದ್ದು ಭಗವಂತನ ಹತ್ರ. ಇನ್ನೊಂದು ಮಹಾಸಂಕಲ್ಪ ಅಂತ ಹೇಳಿ ಕರೀತಾರೆ, ಅದು ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ಕೊಳ್ಳುವಂತಹ ಸಂಕಲ್ಪ. ನಮ್ಮ ಮನೆಯಲ್ಲಿ ಏಕಾದಶಿ ದಿನ ಆಗಲಿ ಅಥವಾ ಗುರುವಾರ ರಾಯರ ಸೇವೆ ಆಗಲಿ, ಯಾವುದೇ ವಿಶೇಷವಾದ ಪೂಜೆ ದಿನಗಳಲ್ಲಿ ಮೊದಲನೇದಾಗಿ ನಾವು ಈ ರೀತಿ ಮಾಡಬೇಕು. ಈಗ ರಾಯರಿಗೆ ಅಲಂಕಾರ ಮಾಡಿ ದೀಪಗಳನ್ನ ಬೆಳಗಿಸಿ ನಂತರ ರಾಯರ ಮುಂದೆ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ಕೈಯಲ್ಲಿ ರಾಯರಿಗೆ ಬಹಳ ಇಷ್ಟವಾದದ್ದು ಅಂದರೆ ತುಳಸಿ. ಆ ಕಾರಣಕ್ಕೆ ನಾವು ಕೈಯಲ್ಲಿ ಅಂದರೆ ಬಲಗೈಯಲ್ಲಿ ತುಳಸಿ ಅಕ್ಷತನ ಇಟ್ಕೊಂಡು ನಮ್ಮ ಎಡಗೈಯಿಂದ ಅದನ್ನು ಮುಚ್ಚಿಟ್ಕೊಂಡು ಮತ್ತು ಬಲ ಭಾಗದಲ್ಲಿ ಅಂದರೆ ನಮ್ಮ ಬಲ ತೊಡೆ ಮೇಲೆ ಆ ಅಕ್ಷತೆ ಹಿಡಿದಿರುವಂತಹ ಕೈನ ಇಟ್ಕೊಂಡು ನಮ್ಮ ರಾಶಿ ನಕ್ಷತ್ರ ಗೋತ್ರನ ಹೇಳ್ಕೋಬೇಕು. ಹೇಳ್ಕೊಂಡ್ರೂ ಆಗುತ್ತೆ, ಹೇಳ್ಕೊಳ್ದೇ ಇದ್ರೂ ಪರವಾಗಿಲ್ಲ. ನಂತರ ನಾವು ಕೈಯಲ್ಲಿ ಅಕ್ಷತೆ ತುಳಸಿನ ಇಟ್ಕೊಂಡ್ಮೇಲೆ ರಾಯರ ಹತ್ರ ನಮ್ಮ ತಂದೆ ತಾಯಿಯಾಗಿ ನೀವಿದ್ದೀರಾ, ನಮ್ಮ ಮನಸ್ಸಲ್ಲಿ ಒಂದು ಈ ರೀತಿ ಇಷ್ಟಾರ್ಥ ಇದೆ, ಆ ಇಷ್ಟಾರ್ಥ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ನಾನು ಇಷ್ಟು ದಿನ ಒಂದು ಅನುಷ್ಠಾನ ಅಂತ ಮಾಡ್ತಾ ಇದ್ದೀನಿ, ನಿಮ್ಮ ಸೇವೆ ಅಂತ ಮಾಡ್ತಾ ಇದ್ದೀನಿ, ಈ ಸೇವೆನ ನೀವು ಸ್ವೀಕಾರ ಮಾಡಿ, ನನ್ನ ಇಷ್ಟಾರ್ಥ ಏನಿದೆ ಅದನ್ನು ನಿಮ್ಮ ಅನುಗ್ರಹದಿಂದ ಪೂರೈಸಿ ಅಂತ ಬೇಡ್ಕೊಳ್ಳೋದು. ಇಲ್ಲ ನಮ್ಮ ಮನಸ್ಸಲ್ಲಿ ಏನೋ ಒಂದು ಕಷ್ಟ ಇದೆ, ನಮ್ಮ ಕುಟುಂಬದಲ್ಲಿ ಯಾರಿಗೋ ಒಬ್ರಿಗೆ ಏನೋ ಒಂದು ರೀತಿ ಕಷ್ಟ ಇದೆ, ಆ ಕಷ್ಟನ ನಾವು ರಾಯರಿಗೆ ಪರಿಪರಿಯಾಗಿ ಬೇಡ್ಕೊಂಡು ಈ ರೀತಿ ನಮ್ಮ ತಂದೆಗಾಗಲಿ ನಮ್ಮ ಮನೇಲಾಗಲಿ ಕಷ್ಟ ಇದೆ, ಅದಕ್ಕೆ ನೀವೇ ಪರಿಹಾರ ಮಾರ್ಗನ ತೋರಿಸ್ಬೇಕು ಅಂತ ಬೇಡ್ಕೊಳ್ಳೋದು. ಹೀಗೆ ನಮ್ಮ ಮನಸ್ಸಲ್ಲಿರುವಂಥ ಒಂದು ಕಷ್ಟನಾಗಲಿ ಇಷ್ಟಾರ್ಥನಾಗಲಿ ರಾಯರಿಗೆ ತಲುಪಿಸೋ ಒಂದು ಮಾರ್ಗಕ್ಕೆ ಸಂಕಲ್ಪ ಅಂತ ಕರೀತಾರೆ. ರಾಯರಿಗೆ ಆಗಲಿ ನಿಮ್ಮ ಇಷ್ಟ ದೇವ್ರುಗಳಿಗೆ ಆಗಲಿ ಪೂಜೆ ಮಾಡೋದಕ್ಕೂ ಮುಂಚೆ ಈ ರೀತಿ ಸಂಕಲ್ಪನ ಮಾಡಿಕೊಂಡು ನಂತರ ನೀವು ಪೂಜೆನ ಸಲ್ಲಿಸಬೇಕು. ಈ ರೀತಿ ಎಲ್ಲ ಬೇಡ್ಕೊಂಡಾದಮೇಲೆ ಕೈಯಲ್ಲಿ ಹಿಡಿದಿರುವಂತಹ ಹೂವಾಗಲಿ ತುಳಸಿ ಅಕ್ಷತೆನಾಗಲಿ ಒಂದು ತಟ್ಟೆಗೆ ಉದ್ದರಣೆ ನೀರಿಂದ ಕೆಳಗಡೆ ಹಾಕೋಂಥದ್ದು. ಇಲ್ಲ ಅಂದರೆ ರಾಯರ ಫೋಟೋಕ್ಕೆ ಇಲ್ಲ ರಾಯರ ಪಾದಕ್ಕೆ ಹಾಕಿದ್ರು ಆಗುತ್ತೆ. ಇದನ್ನೇ ಸಂಕಲ್ಪ ಅಂತ ಕರೆಯೋದು. ಇವಾಗ ನಾಳೆ ಏಕಾದಶಿ ಇದೆ ಅಲ್ವಾ, ಏನು ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕಷ್ಟ ಇದೆ, ಇವತ್ತು ಸಂಜೆನೆ ಕೂತು ರಾಯರ ಹತ್ರ ದೀಪ ಹಚ್ಚಿ ಬೇಡ್ಕೊಳ್ಳೋದು. ಇಲ್ಲ ನಾಳೆ ಬೆಳಗ್ಗೆ ಎದ್ದು ನಾನು ಈ ಕಾರಣಕ್ಕೆ ಈ ಏಕಾದಶಿ ವ್ರತಾಚರಣೆನ ಮಾಡ್ತಾ ಇದ್ದೀನಿ, ನಿಮ್ಮ ಅನುಗ್ರಹದಿಂದ ನನ್ನ ಕಷ್ಟಗಳು ದೂರ ಆಗಲಿ ಅಥವಾ ನಮ್ಮ ಮನಸ್ಸಲ್ಲಿ ಇರುವಂಥ ಒಂದು ಇಷ್ಟಾರ್ಥ ಈಡೇರಲಿ ಅಂತ ಬೇಡ್ಕೊಳ್ಳೋದು. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿನನೂ ಅಷ್ಟೇ ಮಹಾತಾಯಿ ಲಕ್ಷ್ಮಿನ ಕೂರಿಸಿರ್ತೀರಲ್ವ, ಆ ಸಮಯದಲ್ಲಿ ಮಹಾತಾಯಿ ಲಕ್ಷ್ಮಿಗೆ ಇಷ್ಟವಾದ ಒಂದು ಬಣ್ಣದ ಹೂವನ್ನ ಕೈಯಲ್ಲಿ ಇಟ್ಕೊಂಡು, ಅಕ್ಷತೆನ ಇಟ್ಕೊಂಡು ಮಹಾತಾಯಿ ಲಕ್ಷ್ಮಿ ಹತ್ರ ನಿಮ್ಮ ಇಷ್ಟಾರ್ಥ ಏನಿದೆ, ನಿಮ್ಮ ಕೋರಿಕೆ ಏನಿದೆ ಅದನ್ನು ತಲುಪಿಸಿ ನಂತರ ಆ ಅಕ್ಷತೆ ಮತ್ತು ಹೂವನ್ನ ಮಹಾತಾಯಿ ಲಕ್ಷ್ಮಿ ಪಾದಕ್ಕೆ ಅರ್ಪಿಸುವಂಥದ್ದು. ಇಲ್ಲಾಂದರೆ ತಟ್ಟೆ ಇಟ್ಕೊಂಡು ಉದ್ಧರಣೆಯಿಂದ ನೀರು ಹಾಕ್ಕೊಂಡು ತಟ್ಟೆ ಒಳಗಡೆ ಬಿಡೋ ಅಂಥದ್ದು. ಇದನ್ನೇ ಅಂದರೆ ನಮ್ಮ ಮನಸ್ಸಲ್ಲಿರುವಂಥ ಒಂದು ಇಷ್ಟಾರ್ಥ ಅಥವಾ ಒಂದು ಕಷ್ಟನ ಪರಿಪರಿಯಾಗಿ ಭಗವಂತನಿಗೆ ತಲುಪಿಸುವಂಥ ಒಂದು ವಿಧಾನಕ್ಕೆ ಸಂಕಲ್ಪ ಅಂತ ಹೇಳಿ ಕರೀತಾರೆ. ಕೆಲವರು ಸಂಕಲ್ಪನೆ ಮಾಡ್ಕೊಳ್ಳಲ್ಲ, ಹಾಗೆ ಸೇವೆನ ಸಲ್ಲಿಸ್ತಾರೆ. ಹಾಗೂ ಕೂಡ ಸೇವೆನ ಸಲ್ಲಿಸ್ಬೋದು. ಎರಡು ರೀತಿ ಇರ್ತಾರೆ. ರಾಯರ ಹತ್ರ ಏನೋ ಒಂದು ನಮ್ಮ ಇಷ್ಟನ ಅಥವಾ ನಮ್ಮ ಕಷ್ಟನ ಕೇಳಿಕೊಂಡು ನೀವು ಮಾಡಿಕೊಡ್ಲೇಬೇಕು ಅಂತ ಹೇಳಿ ಸೇವೆ ಸಲ್ಲಿಸುವಾಗ ಅದಕ್ಕೂ ಮುಂಚೆ ಸಂಕಲ್ಪ ಮಾಡ್ಕೊಳ್ತಾರೆ ಕೆಲವರು. ಇನ್ನೂ ಕೆಲವರು ರಾಯರಿಗೆ ನೀವೇನು ಕೊಡ್ತೀರಾ ಕೊಡಲ್ವಾ ನಮಗೆ ಗೊತ್ತಿಲ್ಲ, ಆದರೆ ನಿಮ್ಮ ಕರುಣಾ ದೃಷ್ಟಿ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ಪ್ರತಿದಿನ ಪ್ರತಿ ವಾರ ರಾಯರಿಗೆ ಸೇವೆನ ಸಲ್ಲಿಸ್ತಾರೆ. ಹಾಗೆ ಸಲ್ಲಿಸುವಂಥವ್ರು ಯಾವುದೇ ಸಂಕಲ್ಪನ ಮಾಡ್ಕೊಳ್ಳಲ್ಲ. ಈ ಸಂಕಲ್ಪ ಅಂತ ಏನು ಮಾಡ್ಕೊಳ್ತೀವಿ ಅದು ಎಲ್ಲ ಕಷ್ಟಗಳಿಗೂ ಎಲ್ಲ ಬೇಡಿಕೆಗಳಿಗೂ ಇದೇ ರೀತಿ ಆಗಿರುತ್ತೆ. ರಾಯರಿಗಾದರೆ ಕೈಯಲ್ಲಿ ತುಳಸಿ ಅಕ್ಷತೆನ ಇಟ್ಕೊಂಡು ಬಲಗೈನ ಎಡದ ಕೈಯಿಂದ ಮುಚ್ಚಿಟ್ಕೊಂಡು ಅದನ್ನು ಬಲಭಾಗದ ತೊಡೆ ಮೇಲೆ ಇಟ್ಕೊಂಡು ಬೇಡ್ಕೊಳ್ಳೋದು. ಇಲ್ಲ ಬೇರೆ ದೇವ್ರುಗಳಿಗಾದರೆ ಇವಾಗ ಮಹಾತಾಯಿ ಲಕ್ಷ್ಮಿ ಅಥವಾ ಗೌರಮ್ಮ, ಗಣೇಶ, ಈಗ ಬರುವಂಥ ಹಬ್ಬ ಹರಿದಿನಗಳಲ್ಲಿ ಆ ದೇವಿಗೆ ಇಷ್ಟ ಆಗುವಂತಹ ಹೂಗಳನ್ನ ಕೈಯಲ್ಲಿ ಇಟ್ಕೊಂಡು ಅಕ್ಷತೆ ಜೊತೆಗೆ ಸೇಮ್ ಬಲಗೈನ ಎಡದ ಕೈಯಿಂದ ಮುಚ್ಚಿಟ್ಕೊಂಡು ಬಲಭಾಗದಲ್ಲಿ ಇಟ್ಕೊಂಡು ನಮ್ಮ ಇಷ್ಟಾರ್ಥನ ಬೇಡ್ಕೊಂಡು ದೇವ್ರ ಪಾದಕ್ಕೆ ಹಾಕೋಂಥದ್ದನ್ನೇ ನಾವು ಸಂಕಲ್ಪ ಅಂತ ಹೇಳ್ತೀವಿ. ಇದನ್ನ ಪ್ರತಿನಿತ್ಯ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ರಾಯರಿಗೆ 7 ವಾರ, 9 ವಾರ, 11 ವಾರ ನಾವು ಮನೇಲಿ ಸೇವೆನ ಸಲ್ಲಿಸ್ತೀವಿ, ಇಲ್ಲ ದೀಪ ಆರಾಧನೆಯನ್ನ ಮಾಡ್ತೀವಿ ಅಂತ ಅನ್ಕೊಳ್ಳೋರು ಮೊದಲನೇ ಬಾರಿ ಮಾಡಿದ್ರೆ ಸಂಕಲ್ಪನ ಸಾಕು, ಪ್ರತಿ ವಾರ ಮಾಡೋದು ಬೇಡ. ನಾನು ಹೇಳೋದು ರಾಯರ ಹತ್ರ ನಿಮ್ಮ ಕರುಣೆ ಒಂದಿದ್ರೆ ಸಾಕು ರಾಯರೇ ಅಂತ ಕೇಳ್ಕೊಂಡ್ರೆ ಸಾಕು, ಎಲ್ಲವೂ ಕೂಡ ಅವ್ರಿಗೆ ಅರ್ಥ ಆಗುತ್ತೆ. ನಮ್ಮ ಮನಸ್ಸಲ್ಲಿರುವಂತಹ ಕಷ್ಟಗಳು, ಇಷ್ಟಾರ್ಥಗಳು, ನಮ್ಮ ಕುಟುಂಬದಲ್ಲಿರುವಂತಹ ಸಮಸ್ಯೆಗಳು ಪ್ರತಿಯೊಂದೂ ರಾಯರು ತಿಳ್ಕೊಂಡಿರ್ತಾರೆ. ನಾವು ರಾಯರನ್ನ ತಂದೆ ತಾಯಿಯಾಗಿ ಅವ್ರನ್ನ ಪ್ರೀತ್ಯರ್ಥರನ್ನಾಗಿ ಮಾಡೋದಕ್ಕೋಸ್ಕರ ಅವರು ಒಂದು ಸೇವೆನ ಮಾಡ್ತಾ ಹೋದರೆ ಸಾಕು. ಇಲ್ಲ ನಮಗೆ ರಾಯರಿಂದ ಇಂಥ ಒಂದು ಇಷ್ಟಾರ್ಥನ ನಾವು ನೆರವೇರಿಸ್ಕೋಬೇಕು, ಇಲ್ಲ ನಮ್ಮ ಒಂದು ಕಷ್ಟನ ರಾಯರಿಂದ ಪರಿಹಾರ ಮಾಡ್ಕೋಬೇಕು ಅನ್ನೋರು ಈ ರೀತಿ ಅನುಷ್ಠಾನನ ಮಾಡಿಕೊಂಡು ನಂತರ ರಾಯರ ಮುಂದೆ ಕೂತು ಸಂಕಲ್ಪನ ಮಾಡಿಕೊಂಡು ನೀವು ಸೇವೆನ ಸಲ್ಲಿಸ್ಬೋದು. ರಾಯರ ಹತ್ರ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.